ಸೊಸೈಟಿದು ವಿಷಯ ಬೇರೆ, ಇದು ಖಂಡಿತ. ಅದಕ್ಕೆ ನೀವೆಲ್ಲ ಸೇರಿದ್ದೀರಾ, ನಿಮ್ಮೆಲ್ಲ ಸನ್ಮಾನನೂ ಮಾಡಿದ್ದಾರೆ. ಒಂದು ಒಂದು ಮೂರು ಕುಟುಂಬನ, ಮೂರು ಜನ, ಮೂರು
Cooperative society.
Cooperative society society
Yes.
Exactly exactly ಹಾ, ಅಲ್ಲೇ ಇದೆ, ಹೌದು. ರುಚಿಕರವಾದ, ಆರೋಗ್ಯಕರವಾದ ಸಸ್ಯ ಆಹಾರವನ್ನೇ ತಿನ್ನಿಸೋದು ಬಹುಪಾಲು ಅಂದ್ಕೊಂಡಿದ್ದೀನಿ ನಾನು. ನಾನೇನು ಪಕ್ಷಪಾತ ಮಾಡ್ತಿಲ್ಲ ಹೇಳಿದ್ದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಅಲ್ಲಿ ಅವರು ನಿಮಗೆ ಲಿಸ್ಟಲ್ಲಿ ಇರಬೇಕು, ಅವ್ರ ಮನೆಯವರು ಮನೆಯವರು ಯಾರು ಇದ್ದೇ ಇರ್ತಾರೆ. ಅವರು ಬೆಳಿಗ್ಗೆ ಎದ್ದ ತಕ್ಷಣ ಇಲ್ಲಿಂದ ನಾ ಏನೋ ದೋಸೆ ತರಿಸ್ಬಿಡಿ, ಇಡ್ಲಿ ತರಿಸ್ಬಿಡಿ, ಅಲ್ಲಿ ಅಲ್ಲಿ ಹೊರಟೋಗ್ಬಿಡಿ. ಆ ರೀತಿ ಎಷ್ಟೋ ಹೋಟೆಲ್ಗಳು ಬೇಕಾದಷ್ಟು ಹಲವಾರು ಅಲ್ಲಿ ಪಾಕೆಟ್ಸ್ ಆಫ್ ಹೋಟೆಲ್ಸು. ಅವರು ಎಷ್ಟು ಸರ್ವಿಸ್ ಅಲ್ವಾ ಸೊಸೈಟಿಗೆ, ಅದು ಸರ್ವಿಸ್ ಅದು. ಆಮೇಲೆ ಇನ್ನೊಂದು ಏನಂದರೆ, ನನ್ನ ನಾನು ಕಂಡಿದ್ದು ನೀವೊಂದು ವಿಶೇಷವಾದ ಸೊ ನಿಮ್ಮ ಸೊಸೈಟಿಯಲ್ಲಿ ಆಗಿರ್ತಕ್ಕಂಥ ನಿಮ್ಮ ಮೆಂಬರ್ಸ್ ಎಲ್ಲರೂ ನೀವೆಲ್ಲ ಕೇವಲ.
ಸ್ವಲ್ಪ ಹಿಂದೆ ಹೋಗೋಣ, ಎಲ್ಲರೂ ಬರ್ತಾರೆ. ಅವ್ರ ಫೋನ್ ಅವ್ರಿಗೆಲ್ಲ. ಕುಂದರ್ ಸರ್ ಒಳಗೆ.
ಹೋಟೆಲ್ ಮಾಲೀಕರ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೆಯ ಸಾಲಿನ ವಾರ್ಷಿಕ ಮಹಾಸಭೆ ಇವತ್ತು ನಮ್ಮ ಪೈ ವಿಸ್ತಾ ಸಭಾಂಗಣದಲ್ಲಿ ನಡೀತಾ ಇದೆ. ಈ ಸಂಘದ ಅಧ್ಯಕ್ಷ ನಾನೇನೆ, ನಾರಾಯಣ ಹೆಗಡೆ ಅಂತೇಳಿ. ನಮ್ಮಲ್ಲಿ ಹೋಟೆಲ್ ಮಾಲೀಕರ ಸಂಘ, ಹೋಟೆಲ್ ಮಾಲೀಕರ ಧರ್ಮದತ್ತಿ ಮತ್ತು ಹೋಟೆಲ್ ಮಾಲೀಕರ ಪತ್ತಿನ ಸಹಕಾರ ಸಂಘ ಹೇಳುವಂತ ಮೂರು ವಿಂಗ್ಗಳು ಇದ್ದಾವೆ. ನಾವು ಹೋಟೆಲ್ ಮಾಲೀಕರ ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ನಮ್ಮ ಉದ್ಯಮದ ಅನುಭವಿಗಳು ಮತ್ತು ಮಾರ್ಗದರ್ಶಿಗಳು, ಹಿರಿಯರು, ಇವ್ರನ್ನೆಲ್ಲ ನಾವು ಸಮೀಕ್ಷೆ ಮಾಡಿ ಅವರಿಗೆ ಒಂದು ಸಹಕಾರ ಮಿತ್ರ ಹೇಳುವಂಥ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಂಡು ಬಂದಿದ್ದೇವೆ. ಅದೇ ರೀತಿ ಈ ವರ್ಷನೂ ಸಹ ನಾವು ಮೂರು ಜನರಿಗೆ ಆ ಒಂದು ಸಹಕಾರ ಮಿತ್ರ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೇವೆ. ಹಾಗೆ ನಮ್ಮ ಏನು ಪತ್ತಿನ ಸಹಕಾರ ಸಂಘದ ಉದ್ದೇಶ ಏನು ಅಂದ್ರೆ, ನಮ್ಮ ಉದ್ಯಮದವರಿಗೆ ಬ್ಯಾಂಕ್ಗಳಲ್ಲಿ ಮೊದಲು ಅಷ್ಟು ಸಲೀಸಾಗಿ ಸಾಲ ಸಿಗ್ತಾ ಇರಲಿಲ್ಲ. ಇದು ಏನು ಅಂದ್ರೆ ನಮ್ಮ ಹಿರಿಯರು ಏನು ಇದ್ದಾರೆ ಅವರು ಹಾಕಿಕೊಟ್ಟಂತಹ ಒಂದು ಸಂಘ ಇದು ಬುನಾದಿ. ಇವತ್ತು ನಾವು ಅದರ ಆಡಳಿತವನ್ನ ಮಾಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಅವ್ರನ್ನೂ ಎಲ್ಲ ನಾವು ನೆನೆಸ್ಕೋಬೇಕಾಗ್ತದೆ. ಯಾರು ಈ ಒಂದು ಸಂಘ ಕಟ್ಟಿ ಬೆಳೆಸಿದಾರೋ ಅವ್ರನ್ನೂ ನಾನು ನೆನೆಸ್ಕೋಬೇಕಾಗ್ತದೆ. ಅದೇ ರೀತಿಯಲ್ಲಿ ಈ ಉದ್ಯಮದವರಿಗೆ ಸಾಲ ಸಿಗದೆ ಹೋದಂಥ ಸಂದರ್ಭದಲ್ಲಿ ನಾವೇ ಕಷ್ಟಪಟ್ಟು ಕಟ್ಟಿಕೊಂಡು ನಮ್ಮ ಉದ್ಯಮದಾರರಿಗೆ ಸಾಲವನ್ನ ಕೊಟ್ಟು ಅದನ್ನ ವಸೂಲಿ ಮಾಡುವಂತ ಕಾರ್ಯವನ್ನ ನಾವು ನಿಯಮಿತವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗೆ ಇದರಲ್ಲಿ ಯಾವುದೇ ಒಂದು ಕೇಸು ಸಹ ನಾವು ಆಗದೆ ಹೋದ ರೀತಿಯಲ್ಲಿ ಇಪ್ಪತ್ತೊಂಬತ್ತು ವರ್ಷಗಳಿಂದ ನಾವು ಮಾಡ್ಕೊಂಡು ಪರ್ಸೆಂಟ್ ರಿಕವರಿ, ಯಾವುದೇ ನಮ್ಮಲ್ಲಿ ಕಟ್ಟುಬಾಕಿದಾರರು ಇಲ್ಲ. ಆ ರೀತಿಯಲ್ಲಿ ಪ್ರೋತ್ಸಾಹ ನಮ್ಮಲ್ಲಿ ಪಿಗ್ಮಿ ಇದೆ, ಠೇವಣಿ ಇದೆ, ವಾಹನ ಸಾಲ ಇದೆ. ನಾವು ಕಾಂಪಿಟೇಟಿವ್ ರೇಟು ಇವತ್ತು ಎಲ್ಲ ಬ್ಯಾಂಕ್ಗಳು ಮತ್ತೆ ಸಹಕಾರಕ್ಕೆ M D C C bank ಇವರಿಗೆಲ್ಲ ಕಾಂಪಿಟೇಷನ್ ರೇಟ್ನಲ್ಲಿ ನಾವು ಸಹ ವ್ಯವಹಾರವನ್ನು ಮಾಡ್ತಾ ಇದ್ದೇವೆ. ಇದು ನಮ್ಮ ಸಿಟಿ ಲಿಮಿಟ್ಸ್ ಮಾತ್ರ ಇತ್ತು. ಇವತ್ತಿನ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ನಾವು ತಾಲೂಕು ಮಟ್ಟಕ್ಕೆ ವಿಸ್ತರಣೆಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇದರಿಂದ ನಮ್ಮ ಎಲ್ಲ ಸುತ್ತಮುತ್ತಲಿನವರಿಗೆ ಸಹ ಇದರಲ್ಲಿ ಅನುಕೂಲ ಆಗಲಿ ಅಂತ ಹೇಳುವಂಥ ಉದ್ದೇಶದಿಂದ ಈ ಒಂದು ಬೆಳವಣಿಗೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಕೈಲಾದ ಒಂದು ಶಕ್ತಿ ಮೀರಿ ನಮ್ಮ ಎಲ್ಲ ನಿರ್ದೇಶಕರ ಸಹಕಾರಗಳೊಂದಿಗೆ ನಮ್ಮ ಉದ್ಯಮದವರ ಯಶಸ್ಸಿಗೆ ನಾನು ಶ್ರಮಿಸ್ತೇನೆ ಅಂತ ಹೇಳಿ, ಮತ್ತು ಸಮಾಜಮುಖಿಯಾಗಿಯೂ ಸಹ ನಾವು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಆ ಕಾರ್ಯಕ್ರಮಗಳನ್ನು ಸಹ ಮುಂದುವರ್ಸ್ಕೊಂಡು ಹೋಗ್ತೇವೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ನಾನು ವಿನಂತಿಸ್ಕೊಳ್ತೇನೆ. ನಮ್ಮಲ್ಲಿ ಏಳ್ನೂರು ಜನ ಸದಸ್ಯರಿದ್ದೇವೆ. ಆ, ಮತ್ತೆ ನಾವು ಹೊಸದಾಗಿ ಈಗ ನಾನು ಬಂದ ಮೇಲೆ ನೂರು ಸದಸ್ಯರ ಒಂದು ಗಡಿಯನ್ನ ನಾನು ಇಟ್ಕೊಂಡಿದ್ದೆ, ಮತ್ತು ಆ ಗಡಿಯನ್ನು ಸಹ ದಾಟಿದ್ದೇನೆ. ನೂರು ಸದಸ್ಯರನ್ನು ಹೊಸತಾಗಿ ನಾನು ನೋಂದಾವಣಿ ಮಾಡ್ಕೊಂಡಿದ್ದೇವೆ. ಈಗ ತಾಲೂಕು ಮಟ್ಟ ಆಗಿರೋದ್ರಿಂದ ಇನ್ನೂ ನಮ್ಮಲ್ಲಿ ಸದಸ್ಯರು ಹೆಚ್ಚಾಗುವಂತ ಸಾಧ್ಯತೆಗಳು ಇದ್ದಾವೆ ಸರ್.
ವಿಶೇಷ ಯೋಜನೆಗಳೇನಾದ್ರು ಮಾಡಬೇಕು ಅನ್ಕೊಂಡಿದ್ದೀರಾ?
ಸರ್, ವಿಶೇಷ ಅಂದ್ರೆ ನಮ್ಮಲ್ಲಿ ಅದೇನೇನೆ ಈಗ ನಾವು ಏನು ಸಾಲ, ಆಮೇಲೆ ಈಗ ನಾವು ಏನು ಇದನ್ನ ವಾಹನಗಳ ಸಾಲವನ್ನು ಕೊಡ್ತೇವೆ, ಮತ್ತೆ ಜಾಮೀನು ಸಾಲ ಕೊಡ್ತೇವೆ. ಪೀಠೋಪಕರಣಗಳನ್ನ ನಾವು ಅವರು ನಮ್ಮಲ್ಲಿ ಏನಿದೆ ಅಂತ ಹೇಳಿದ್ರೆ ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ನಾವೇ ಕೊಡ್ತೇವೆ. ಈಗ ಏನ್ ಪೀಠೋಪಕರಣಗಳಿದಾವೆ ಅವರು ಹೋಟ್ಲಲ್ಲಿ ಅದಷ್ಟು ಲೀಸ್ಟ್ ಮಾಡಿಕೊಟ್ರೆ ನಾವು ಇನ್ಸ್ಪೆಕ್ಷನ್ ಮಾಡಿ ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಸಾಲವನ್ನ ನಾವು ಕೊಡ್ತೇವೆ ಸರ್. ಹಾಗೆ ನಮ್ಮ ಉದ್ಯಮದವರ ಅಭಿವೃದ್ಧಿಗೆ ಏನ್ ಬೇಕಾದ್ರೂ ನಾವು ಸಹಕಾರ ನೀಡಲಿಕ್ಕೆ ರೆಡಿ ಇದೆ. ಅಂದ್ರೆ ಈಗ ಚಿಕ್ಕದು ಅಂದ್ರೂ ಅವನೊಬ್ಬ ಕಾಫಿ ಸ್ಟಾಲ್ನವನು ಇರ್ಬೋದು, ಪಾನಿಪುರಿ ಅಂಗಡಿಯವನು ಇರ್ಬೋದು, ಚಾಟ್ ಸೆಂಟರ್ ಇರ್ಬೋದು, ಅಥವಾ ಖಾರ ತಿಂಡಿಯವ್ರು ಇರ್ಬೋದು, ಅಥವಾ ದರ್ಶಿನಿಯವ್ರು ಇರ್ಬೋದು, ಎಲ್ಲರೂ ನಮ್ಮ ಸದಸ್ಯರಿದ್ದಾರೆ. ಅವರಿಗೆ ಅವರ ಅನುಕೂಲಕ್ಕೆ ತಕ್ಕಂತೆ ನಾವು ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೂ ಸಾಲವನ್ನು ಕೊಡ್ತೇವೆ.
ಸದಸ್ಯರಾಗೋಕೆ ಹೊಸಬ್ರಿಗೆ ಏನೇನು ನಿಯಮಗಳಿರುತ್ತೆ?
ಅಂದ್ರೆ ಅವನು ಉದ್ಯಮವನ್ನ ಸ್ಟಾರ್ಟ್ ಮಾಡುವಂತಹ ದಾಖಲೆ ಕೊಡಬೇಕು, ಅವರು ನಗರ ಪಾಲಿಕೆಯಿಂದ ಏನು ಲೈಸೆನ್ಸ್ ಅನ್ನ ತಗೊಂಡಿದಾರೋ ಆ ಲೈಸೆನ್ಸ್ ಕೊಡಬೇಕು, ಅವರು ಫೋಟೋ ಕೊಟ್ಟು ನಮ್ಮಲ್ಲಿ ಸದಸ್ಯರಾದ ಮೇಲೆ ನಾವು ಅವ್ರನ್ನ ಪರಿಶೀಲನೆ ಮಾಡಿ ಸದಸ್ಯತ್ವ ಫಸ್ಟ್ ಅಂಗೀಕಾರ ಮಾಡ್ತೇವೆ. ಆಮೇಲೆ ಅವರು ಸಾಲ ಅರ್ಜಿಯನ್ನ ನೋಡಿ ಅವರಿಗೆ ತಕ್ಕಂತೆ ಸಾಲವನ್ನು ವಿತರಣೆ ಮಾಡ್ತೇವೆ.
Nandini, Bharat news TV, Mysuru.